ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಮ್ಮ ಗಂಗಾವತಿ ತಾಲೂಕಿಂದ 10 ಕಿಲೋಮೀಟರ್ ಇರುವ ಗೋಗೋ ಪಿಜ್ಜಾಕ್ಕೆ ಬನ್ನಿ ಸ್ನೇಹಿತರೆ. ಇದು ನಾವು ಶ್ರೀರಾಮ್ ನಗರದಲ್ಲಿದೆ. ಇಲ್ಲಿ ನಮ್ಮ ಗಂಗಾವತಿಯಲ್ಲಿ ಪಿಜ್ಜಾದಾಗ ಎಷ್ಟು ಐಟಮ್ಸ್ಗಳಿದಾವೆ, ಹೊಸದಾಗಿ ಮಾಡಿದ್ದಾರೆ. ಅವರ ಅಂಗಡಿ ಮಾಲೀಕರನ್ನ ಕೇಳಮ್ಮ, ಏನಂತಾರ ಬನ್ನಿ. ಇದೆ ಸ್ವಲ್ಪ ನಮ್ಮ ಪ್ರೇಕ್ಷಕರಿಗೆ ಹೇಳೋಣ.
ನಮ್ಮ ಹತ್ರ ಸಿಗೋ ಐಟಮ್ಸು ಸ್ಟಾರ್ಟರ್ಸು ಮತ್ತು ಸ್ಯಾಂಡ್ವಿಚ್ಚು, ಬರ್ಗರು, ಐಸು ಮತ್ತು ಕೋಲ್ಡ್ ಕಾಫಿ, ಮಾಕ್ಟೈಲ್ಸು, ಸ್ಟಾರ್ಟರ್ಸ್ ಎಲ್ಲ ಸಿಗುತ್ತೆ.
ಅದೇ ಸರ್, ಈಗ ಬರ್ತಡೇ ಎಲ್ಲ ಕಾಣ್ತಿದೆ, ಏನು ಅದು ದುಡ್ಡು ಅಂತ ಅಂದ್ರೆ ಏನು ಸರ್?
ಇಲ್ಲ ಸರ್, ಅದು ಫ್ರೀಯಾಗಿ.
ಹೌದಾ?
ಫ್ರೀಯಾಗಿ.
ಈಗ ನಿಮ್ಮ ಈ ಗೋವಾ ಪಿಜ್ಜಾಕ್ಕ ಬರೋಂಥ ಜನಗಳು ಫ್ಯಾಮಿಲಿಗಳು ಬರ್ತಾರೆ, ಯಾವ ಥರ ಬರ್ತಾರೆ ಹೇಳೋಣ.
ಜಾಸ್ತಿ ನಮ್ದು ಇಲ್ಲಿ ವಿಸಿಟ್ ಮಾಡ್ತಾರೆ, ಫ್ಯಾಮಿಲಿ ವಿಸಿಟ್ ಮಾಡ್ತಾರೆ ಅದು.
ಹೌದಾ?
ಪ್ರೆಸೆಂಟ್ ಇಲ್ಲಿ ಫ್ಯಾಮಿಲಿ ಸೆಟ್ಟಿಂಗ್ ಯಾವುದೂ ಇಲ್ಲ ಕೆಫೆ ಥರ.
ಹೌದಾ?
ಆ ಕಾರಣಕ್ಕೆ ಇದನ್ನು ನಾನು ಇದು ಮಾಡ್ಕೊಂಡು ಮಾಡಿ ಓಪನ್ ಮಾಡಿರೋದು.
ಈಗ ನೀವು ಮಾಡಿರೋ ಉದ್ದೇಶ ಏನಣ್ಣ ಇಲ್ಲಿ ಇಂಥ ನಮ್ಮ ಗಂಗಾವತಿ ತಾಲೂಕಿನಾಗ ಶ್ರೀರಾಮದಲ್ಲಿ ಮಾಡಿರೋದು?
ಸರ್, ಎಕ್ಸಾಂಪಲ್ಲು ನನ್ನ ಫ್ರೆಂಡ್ಸ್ ಆಗಿರಲಿ, ಏನೋ ಒಂದು ಕುಂತ್ಕೊಂಡು ಏನೋ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕಂದ್ರೆ ನಾವು ಆಚೆ ಹೋಗ್ಬೇಕಾಗಿತ್ತು.
ಹೌದು.
ಬರ್ಡೇ ಮಾಡ್ಬೇಕಂದ್ರೂ ಆಚೆ ಹೋಗ್ಬೇಕಾಗಿತ್ತು. ಅವೆರಡನ್ನ ತಪ್ಪು ನಮ್ಮ ಹತ್ರ 100ರಿಂದ 150ರವರೆಗೂ ಹೈಯೆಸ್ಟ್ ರೇಟ್.
ಹೌದಾ?
ಬೇಸಿಕ್ 100 ರೂಪಾಯಿಂದ ಸ್ಟಾರ್ಟು, 150 ರೂಪಾಯಿ ಹೈಯೆಸ್ಟ್ ರೇಟ್ ನಮ್ಮದು ಫೈನಲ್.
ಅಲ್ಲ ಸರ್, ಕಮ್ಮಿ ಆಗುತ್ತಾ ಗಿಟ್ಟುತ್ತಾ ನಿಮಗೆ?
ಮ್ಯಾಟ್ರ್ ಅಲ್ಲ ಸರ್ ನಮಗೆ. ಏನೋ ನಮ್ಮ ಏರಿಯಾದಲ್ಲಿ ಒಂದು ಮಾಡ್ಬೇಕನ್ನೋದೊಂದು ಆಸೆ ಇತ್ತು, ಛಲದಿಂದ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ದು ಇನ್ನೊಂದು ಕಸ್ಟಮರ್ಸ್ ರಿಕ್ಮೆಂಟ್ ಇದು ಬೇಕಾಗುತ್ತೆ ನಮ್ಮ ಕಸ್ಟಮರ್ಸ್ದು.
ಹೌದು,
ಕಸ್ಟಮರ್ ಸಂಬಂಧ ಮಾಡಿರೋದು ನಮ್ಮದು ಸೆಕೆಂಡರಿ ಬಿಸ್ನೆಸ್.
ಕರೆಕ್ಟ್ ಕರೆಕ್ಟ್.
ನಿಮ್ಮ ಪೇಜಲ್ಲಿ ಇರುತ್ತೆ, ನಂಬರಲ್ಲಿ ಆ್ಯಡ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಗೂಗಲಲ್ಲಿ ಗೋಗೋ ಪಿಜ್ಜಾ ಅಂತ ಇದೆ, ಮತ್ತು ಇನ್ಸ್ಟಾ ಪೇಜ್ ಇದೆ ಗೋಗೋ ಪಿಜ್ಜಾ. ಐಡಿನ ಫಾಲೋನು ಮಾಡಿ, ಆ ಮೆನು ಕಾರ್ಡ್ನ ಚೆಕ್ ಆದ್ರೂ ಮಾಡಿ.
ಇದಣ್ಣ ಹೋಮ್ ಡೆಲಿವರಿ ಏನಾದ್ರು ನೀವು ಮಾಡ್ತೀರಾ ನೀವು?
ಹಾಂ ಎಸ್ ಸರ್, ನಂಬರ್ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೇಕು ಆ್ಯಕ್ಚುಲಿ.
ಹೌದಾ?
500 ರೂಪಾಯಿ ಮೇಲೆ ಆರ್ಡ್ರ್ ಇದ್ದರೆ ಕಳಿಸ್ಕೊಡ್ತೀನಿ.
ಹೌದಾ?
ಹಾಂ,
ಅಯ್ಯ, ಎಲ್ಲಿಯಾದ್ರೂ ಕಳಿಸ್ತೀರಾ?
ಎಲ್ಲಾದರೂ ಕಳಿಸ್ತೀನಿ, 4-5 ಕಿಲೋಮೀಟ್ರ್ವರೆಗೂ.
ಹೌದಾ?
ಹಾಂ ಸರ್,
ಓಕೆ ಅಣ್ಣ, thank you ಅಣ್ಣ.
ಆಯ್ತು, thank you brother.